ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂತದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಇಂದು ನಾವು ಎಲ್ಲರ ಜೀವನದಲ್ಲೂ ಕಾಣಸಿಗುವ, ಆದರೆ ಯಾರೂ ಬಹಳವಾಗಿ ಒಪ್ಪಿಕೊಳ್ಳದ ಒಂದು ಗುಣದ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ಮತ್ಸರ, ಹೊಟ್ಟೆಕಿಚ್ಚು. ನಮ್ಮ ನೆರೆಹೊರೆಯವರು ಹೊಸ ಕಾರ್ ಖರೀದಿ ಮಾಡಿದರೆ ಅಥವಾ ನಮ್ಮ ಸ್ನೇಹಿತರಿಗೆ ಪ್ರಮೋಷನ್ ಆದರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ತಮ್ಮ ಸಾಧನೆಯನ್ನು ಹಂಚಿಕೊಂಡ್ರೆ ನಮ್ಮ ಮನಸ್ಸಲ್ಲಿ ಬರುವ ಒಂದೇ ಒಂದು ಪ್ರಶ್ನೆ ಯಾವುದಂತ ಹೇಳಿದರೆ, ನನಗೆ ಯಾಕೆ ಸಿಗಲಿಲ್ಲ ಅಂತ. ಅದು ಒಂದು ಹೊಟ್ಟೆಕಿಚ್ಚು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಒಂದು ಬರುತ್ತದೆ. ಅದನ್ನೇ ನಾವು ಮತ್ಸರ ಎಂದು ಕರೆಯುತ್ತೇವೆ. ಆದರೆ ಇಲ್ಲೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈ ಹೊಟ್ಟೆಕಿಚ್ಚು ನಮ್ಮನ್ನ ಮುಂದೆ ಕರೆದುಕೊಂಡು ಹೋಗ್ತದೆಯಾ ಅಥವಾ ಹಿಂದಕ್ಕೆ ಎಳೆದುಕೊಳ್ಳುತ್ತದೆಯಾ ಅನ್ನುವುದೊಂದು ಪ್ರಶ್ನೆ. ಇವತ್ತು ನಾವು ಕಲಿಯುವುದು ಏನಂತ ಹೇಳಿದ್ರೆ, ಈ ಮತ್ಸರವನ್ನ ಅಥವಾ ಹೊಟ್ಟೆ ಕಿಚ್ಚು ಅಂತಾರಲ್ವಾ, ಅದನ್ನ ಹೇಗೆ ನಾವು ಪ್ರೇರಣೆಯಾಗಿ ತಿರುಗಿಸಬಹುದು ಅನ್ನೋದನ್ನ ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಮತ್ಸರ ಅಥವಾ ಹೊಟ್ಟೆ ಕಿಚ್ಚೆ ಅಂದ್ರೆ ಏನು? ಮತ್ಸರ ಅಂದ್ರೆ ಇತರರ ಯಶಸ್ಸಿಗೆ ಹೊಟ್ಟೆ ಕಿಚ್ಚು ಅನುಭವಿಸುವುದು, ಇತರರ ಜೀವನವನ್ನು ಹೋಲಿಕೆ ಮಾಡಿಕೊಳ್ಳುವುದು, ನಮಗೆ ಇಲ್ಲದಿದ್ದದ್ದು ನೋಡಿ ದುಃಖ ಪಡುವುದು ಅಥವಾ ಬೇಸರ ಪಡುವುದು. ಸತ್ಯ ಏನೆಂದರೆ, ನೀವು ಮತ್ಸರ ಮಾಡಿದ್ರೆ ಅವರ ಯಶಸ್ಸಿಗೆ ಒಂದು ರೂಪಾಯಿ ಕೂಡ ಕಡಿಮೆ ಆಗುವುದಿಲ್ಲ, ಆದರೆ ನಿಮ್ಮ ಮನಃಶಾಂತಿ ಮಾತ್ರ ಹಾಳಾಗುತ್ತದೆ. ಈ ಹೊಟ್ಟೆಕಿಚ್ಚಿನ ಅಥವಾ ಮತ್ಸರದ ಪರಿಣಾಮಗಳು ಯಾವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಮನಸ್ಸು ಅಸ್ಥಿರವಾಗುವುದು, ಕಾನ್ಸಂಟ್ರೇಷನ್ ಕಳೆದುಕೊಳ್ಬೋದು, ಅಥವಾ ಬೇರೆಯವರ ಬಗ್ಗೆನೇ ಮಾತಾಡ್ತಾನೆ ಇರುವುದು, ಅವರ ಬಗ್ಗೆನೇ ಯೋಚನೆ ಮಾಡ್ತಾ ಇರುವುದು. ಇದರಿಂದ ನಮ್ಮ ಮನಸ್ಸು ಅಸ್ಥಿರವಾಗುತ್ತದೆ. ಇನ್ನು ಎರಡನೇದಾಗಿ ಸಮಯ ವ್ಯರ್ಥ ಮಾಡಿಕೊಳ್ಳುವುದು. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಅವರ ಬಗ್ಗೆನೇ ಜಾಸ್ತಿ ಮಾತಾಡ್ತಾನೆ ಹೋಗ್ತೇವೆ, ಗಾಸಿಪ್ ಮಾಡ್ತೇವೆ, ಅಥವಾ ನಮ್ಮ ಟ್ಯಾಲೆಂಟನ್ನು ಅವರ ಟ್ಯಾಲೆಂಟಿಗೆ ನಾವು ಕಂಪ್ಯಾರಿಸನ್ ಮಾಡ್ತೇವೆ. ಬೇಸರ, ಇದರಲ್ಲೇ ನಾವು ಗಂಟೆಗಳನ್ನು ಕಳೆದುಕೊಳ್ತಾ ಹೋಗ್ತೇವೆ. ಸಮಯವನ್ನು ನಾವು ನಮ್ಮದೇ ಸಮಯನ ವ್ಯರ್ಥ ಮಾಡ್ತಾ ಹೋಗ್ತೇವೆ. ಇನ್ನು ಮೂರನೇದಾಗಿ ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ. ನಾನು ಏನು ಮಾಡೋಕ್ಕಾಗಲ್ಲ ಅನ್ನೋ ಭಾವನೆ ಉಂಟಲ್ಲ, ನಮ್ಮಲ್ಲಿ ಬರುತ್ತದೆ. ಆದ್ದರಿಂದ ನಾವು ಹೊಟ್ಟೆ ಕಿಚ್ಚು ಮಾಡುವುದನ್ನು ಕಮ್ಮಿ ಮಾಡ್ಕೊಳ್ಬೇಕು. ನಾಲ್ಕನೇದಾಗಿ ಸಂಬಂಧ ಹಾಳಾಗುತ್ತದೆ. ಸ್ನೇಹಿತನ ಮೆಟ್ಟಲೇರೋ ಸಾಧನೆ ನೋಡಿದ್ರೆ ಮತ್ಸರ ಮಾಡಿ ಶತ್ರು ಆಗುವ ಪರಿಸ್ಥಿತಿ ಕೂಡ ಬರುತ್ತೆ. ಆದ್ದರಿಂದ ನಾವು ಹೊಟ್ಟೆ ಕಿಚ್ಚು ಅಥವಾ ಮತ್ಸರ ಮಾಡೋದನ್ನೇ ಕಮ್ಮಿ ಮಾಡ್ತಾ ಹೋಗ್ಬೇಕು. ಇನ್ನು ಈ ಮತ್ಸರವನ್ನ ಪ್ರೇರಣೆಯಾಗಿ ಬದಲಾಯಿಸುವುದು ಹೇಗೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಈಗ ಮತ್ಸರ ಅಂದ್ರೆ ನೆಗೆಟಿವ್ ಎನರ್ಜಿ, ಪ್ರೇರಣೆ ಅಂದ್ರೆ ಅದೇ ಎನರ್ಜಿ ಟು ಪಾಸಿಟಿವ್ ದಾರಿಗೆ ಅಲ್ವಾ? ಉದಾಹರಣೆ ಕೊಡುವುದಾದ್ರೆ, ಈಗ ನಿಮ್ಮ ಸ್ನೇಹಿತ ಶ್ರಮಿಸಿ ಸಾಧಿಸಿದಾನೆ ಅನ್ಕೊಳ್ಳಿ. ನಾನು ಶ್ರಮಿಸಿದ್ರೆ ನನಗೂ ಕೂಡ ನನ್ನಿಂದ ಕೂಡ ಸಾಧ್ಯ ಅನ್ನೋ ಭಾವನೆ ಬೆಳೆಸಿಕೊಂಡ್ರೆ ಆಗ ಎಲ್ಲವೂ ಸಾಧ್ಯ ಆಗತ್ತೆ. ಇನ್ನು ಅವರಿಗೆ ಮಾತ್ರ ಸಿಕ್ಕಿದೆ, ನನಗೆ ಏನೂ ಮಾಡೋಕ್ಕಾಗಲ್ಲ ಅಂದ್ರೆ ಆ ಮತ್ಸರವನ್ನು ಮಾಡಿಕೊಂಡ್ರೆ, ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ. ಹೀಗೆ ಮತ್ಸರ ಮಾಡ್ತಾ ಅವನ ಬಗ್ಗೆ ನಾವು ಹೊಟ್ಟೆಕಿಚ್ಚು ಪಡ್ತಾ ಇದ್ರೆ ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಒಂದೇ ಪರಿಸ್ಥಿತಿ, ಆದರೆ ಮನೋಭಾವನೆ ಬದಲಾದ್ರೆ ಫಲವೂ ಕೂಡ ಬದಲಾಗತ್ತೆ. ನಿಜ ಜೀವನದ ಉದಾಹರಣೆ ಕೊಡುವುದಾದ್ರೆ, ಅಬ್ದುಲ್ ಕಲಾಂ ಮೀನುಗಾರರ ಕುಟುಂಬದಿಂದ ರಾಷ್ಟ್ರಪತಿಯಾಗಿದ್ದಾರೆ. ಇತರರ ಯಶಸ್ಸಿಗೆ ಮತ್ಸರ ಮಾಡಿದ್ದರೆ ವಿಜ್ಞಾನಿ ಆಗುತ್ತಿರ್ಲಿಲ್ಲ ಅಲ್ವಾ? ಇನ್ನು ನಮ್ಮ MS Dhoni railway ticket ಕಲೆಕ್ಟರ್ನಿಂದ ಭಾರತೀಯ ಕ್ರಿಕೆಟ್ ತಂಡದ ನಾಯಕರಾಗಿದ್ದಾರೆ. ಇತರರ ಸಾಧನೆ ನೋಡಿ ಮತ್ಸರ ಅಲ್ಲ, ಪ್ರೇರಣೆ ಪಡೆದರು. ಇನ್ನು ನಮ್ಮ ಊರಿನ ಉದಾಹರಣೆ ಕೊಡುವುದಾದ್ರೆ, ನಮ್ಮ ಹೊಲದಲ್ಲಿ ಕೂಲಿ ಕೆಲಸ ಮಾಡುತ್ತಿರುವ ಇವತ್ತು ದೊಡ್ಡ ದೊಡ್ಡ ವ್ಯಾಪಾರಿಗಳಾಗಿದ್ದಾರೆ. ಆದ್ದರಿಂದ ಮನಸ್ಸು ಇದ್ದರೆ ಎಲ್ಲವೂ ಸಾಧ್ಯ. ಮತ್ಸರ ಮಾಡದೆ ಶ್ರಮಿಸಿದ್ರೆ ಖಂಡಿತ ಫಲ ಸಿಕ್ಕೇ ಸಿಗುತ್ತದೆ. ಇನ್ನು ಈ ಮತ್ಸರವನ್ನ ಹೇಗೆ ಪ್ರೇರಣೆಗೆ ತಿರುಗಿಸಬೇಕು? ಇದಕ್ಕೆ ಕೆಲವು ಸಲಹೆಗಳನ್ನ ಕೊಡುವುದಾದರೆ, ಮೊದಲಿಗೆ ಸ್ವ ಅವಲೋಕನ. ನನ್ನಲ್ಲಿ ಇರುವುದನ್ನೂ ಗೌರವಿಸಬೇಕು. ನನ್ನಲ್ಲಿ ಯಾವುದೆಲ್ಲ ಟ್ಯಾಲೆಂಟ್ ಇದೆ ಅದನ್ನು ಕೂಡ ಗೌರವಿಸಬೇಕು ಮತ್ತೆ ಕೃತಜ್ಞತೆಯನ್ನ ಬೆಳೆಸಬೇಕು. ಇನ್ನು ಎರಡನೇದಾಗಿ ಗೋಲ್ಗಳನ್ನು ಸೃಷ್ಟಿಸಬೇಕು. ನನ್ನ ಪ್ರಯಾಣವೇ ವಿಭಿನ್ನ ಅನ್ನೋ ಭಾವನೆಯನ್ನ ಬೆಳೆಸಿಕೊಳ್ಳಬೇಕು. ಮೂರನೇದಾಗಿ ಶ್ರಮ ಮತ್ತು ಸಹನೆ. ಇತರರ ಯಶಸ್ಸನ್ನ ನೋಡಿ ಬೇಸರವಲ್ಲ, ಕಲಿಕೆ ಮಾಡಬೇಕು. ಅದರಿಂದ ನಾವು ಏನು ಕಲಿಯಬಹುದು, ನಾವು ಏನು ಇಂಪ್ರೂವ್ ಮಾಡಬಹುದು ಅನ್ನೋದನ್ನು ನಾವು ಕಲಿಯಬೇಕು. ಇನ್ನು ನಾಲ್ಕನೇದಾಗಿ ಇತರರ ಯಶಸ್ಸನ್ನು ಆಚರಿಸಬೇಕು. ಅವರಿಗಾಗಿ ಚಪ್ಪಾಳೆ ತಟ್ಟಬೇಕು ಅಥವಾ ಅವರನ್ನ ನಾವು ಹೊಗಳಿದ್ರೆ ನಮ್ಮ ಹೃದಯ ಕೂಡ ಹಗುರವಾಗುತ್ತದೆ. ಇನ್ನು ಪ್ರಾಕ್ಟಿಕಲ್ ಟಿಪ್ಸ್ ಕೊಡುವುದಾದರೆ, ಮೊದಲಿಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡುವುದನ್ನು ಕಡಿಮೆ ಮಾಡಬೇಕು. ಇನ್ನು ಎರಡನೇದಾಗಿ ಏನಂತ ಹೇಳಿದರೆ, ನಾವು ಮಾಡಿದ ಸಾಧನೆಯನ್ನು ನಾವು ಪುನಃ ಪುನಃ ನೆನಪು ಮಾಡ್ಕೊಳ್ತಾ ಹೋಗಬೇಕು ಮತ್ತು ಅದಕ್ಕೆ ನಾವು ಧನ್ಯವಾದವನ್ನು ನಮಗೆ ನಾವೇ ಹೇಳ್ತಾ ಹೋಗಬೇಕು. ಇನ್ನು ಮೂರನೇದಾಗಿ ಮತ್ಸರ ಮಾಡುವ ಬದಲು ನೀವು ಹೇಗೆ ಸಾಧನೆ ಮಾಡಿದ್ದೀರಿ ಅನ್ನೋದನ್ನು ನಾವು ಕಲಿಯಬೇಕು. ನಾವು ಏನು ಆ್ಯಡ್ ಮಾಡ್ಕೊಳ್ಬಹುದು ನಮ್ಮ ಜೀವನದಲ್ಲಿ? ನಾವು ಕೂಡ ಸಾಧನೆ ಮಾಡಬೇಕಾದ್ರೆ ಅವರಿಂದ ನಾವು ಸ್ವಲ್ಪನಾದ್ರೂ ಕಲಿಬೇಕಲ್ವಾ? ಆದ್ರಿಂದ ಅವರನ್ನು ಕೇಳಿ ನಾವು ತಿಳ್ಕೊಳ್ಬೇಕು.
ನೀವು ಕೂಡ ಮತ್ಸರ ಮಾಡಿದ ಅನುಭವವಿದೆಯಾ? ಇತರರು ಸಾಧನೆ ಮಾಡಿದಾಗ ನೀವು ಹೇಗೆ ಫೀಲ್ ಮಾಡ್ತೀರಾ? ಸ್ಕೂಲ್ ಡೇಸಲ್ಲಿ ಅಥವಾ ಕಾಲೇಜ್ ಡೇಸಲ್ಲಿ ನಮ್ಮ ಸ್ನೇಹಿತರು, ಈಗ ನಾವು ನಮಗೀಗ 50 ಮಾರ್ಕ್ಸ್ ಬಂತು ಅಂತ ಅನ್ಕೊಳ್ಳಿ, ನಮ್ಮ ಸ್ನೇಹಿತರಿಗೆ 60 ಮಾರ್ಕ್ಸ್ ಅಥವಾ 70 ಬಂದಿದೆ. ನಾವು ಕಂಬೈನ್ಡ್ ಸ್ಟಡಿ ಒಟ್ಟಿಗೆ ಮಾಡಿದ್ದು, ಆದರೂ ನನ್ನ ಸ್ನೇಹಿತನಿಗೆ ಹೇಗೆ 60 ಮಾರ್ಕ್ಸ್ ಬಂತು ಅನ್ನುವ ಒಂದು ಕಿಚ್ಚು ನಿಮ್ಮಲ್ಲಿ ಕೂಡ ಬಂದಿದೆಯಾ? ಅಥವಾ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡ್ತಾ ಇದ್ದೀರಾ, ನೀವು ಮೊದಲನೇ ಬಾಲಿಗೆ ರನ್ ಔಟ್ ಆಗಿದ್ದೀರಾ, ನಿಮ್ಮ ಫ್ರೆಂಡ್ ಸೆಂಚುರಿ ಬಾರಿಸಿದ್ದಾರೆ, ಆಗ ನಿಮಗೆ ಹೇಗೆ ಫೀಲ್ ಆಗಿತ್ತು ಅನ್ನೋದನ್ನ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಇತರರ ಹೊಟ್ಟೆ ಕಿಚ್ಚಿಗೆ ಬೆಂಕಿ ಹಾಕಿದರೆ ನಿಮ್ಮ ಮನಸ್ಸೇ ಸುಟ್ಟು ಹೋಗುತ್ತದೆ. ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬ ವೀಕ್ಷಕರಿಗೆ ಒಂದು ಆಕ್ಟಿವಿಟಿ ಏನಂತ ಹೇಳಿದ್ರೆ, ನಿಮ್ಮ ಹತ್ತಿರ ಇರುವ 3 ಒಳ್ಳೆಯ ವಿಚಾರಗಳನ್ನ, ವಿಷಯಗಳನ್ನ ಮನಸ್ಸಿನಲ್ಲಿ ನೆನಪು ಮಾಡಿಸಿ. ಫ್ಯಾಮಿಲಿ ಆಗಿರಬಹುದು, ಹೆಲ್ತ್ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್. ಇದೊಂದು ನಮ್ಮ ಗ್ರ್ಯಾಟಿಟ್ಯೂಡ್ ಯಾವತ್ತೂ ಇರಬೇಕು, ನಮ್ಮಲ್ಲಿ ಕೂಡ ಒಳ್ಳೆಯ ವಿಚಾರ ಇದ್ದೇ ಅನ್ನೋದಕ್ಕೆ. ಮತ್ಸರ ಮಾಡೋದು ಸುಲಭ, ಆದರೆ ಅದೇ ಮತ್ಸರವನ್ನ ಪ್ರೇರಣೆಯಾಗಿ ತಿರುಗಿಸುವುದು ಬುದ್ಧಿವಂತಿಕೆ. ಯಾರಾದರೂ ಯಶಸ್ವಿ ಆದ್ರೆ ನಾನು ಹೊಟ್ಟೆ ಕಿಚ್ಚು ಪಡಬೇಕಾಗಿಲ್ಲ, ಅವರಿಗಾಗಿ ಖುಷಿ ಪಡಿ, ಚಪ್ಪಾಳೆ ತಟ್ಟಿ. ಯಾಕಂದ್ರೆ ನಿಮ್ಮ ಸ್ಪರ್ಧೆ ಇತರರ ಜೊತೆ ಅಲ್ಲ, ನಿನ್ನೆ ಇರುವ ನಿಮ್ಮ ಜೊತೆ. ಕೊನೆಗೆ ಒಂದು ಮಾತು, ನೀವು ಮತ್ಸರ ಮಾಡಿದ್ರೆ ಇತರರು ಗೆಲ್ಲುತ್ತಾರೆ, ಆದರೆ ನೀವು ಪ್ರೇರಣೆ ಪಡೆದರೆ ನೀವೇ ಗೆಲ್ಲುತ್ತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.